ನಮಸ್ಕಾರ. ನನ್ನ ಶಾಂತಿ ಬೀಜಗಳ ಜತನ ಈ ಕವನ ಸಂಕಲನದಿಂದ ಪದ್ಯಗಳನ್ನು ಓದ್ತಾ ಇದ್ದೇನೆ. ಮೊದಲನೇದಾಗಿ, ನಾನು ಸತ್ಯವನ್ನು ಸುಳ್ಳು ಮಾಡಲು ನೋಡಿದೆ ಪದ್ಯ. ನಾನು ಸತ್ಯವನ್ನು ಸುಳ್ಳು ಮಾಡಲು ನೋಡಿದೆ, ಅದೆಷ್ಟೋ ಸತ್ಯಗಳು ಸುಳ್ಳಾಗಿಯೇ ಕುಳಿತಿದ್ದವು. ನಾನು ಬಿಳಿಯ ಮನಸ್ಸುಗಳ ಕಪ್ಪಾಗಿಸಲು ನೋಡಿದೆ, ಅದೆಷ್ಟೋ ಮನಸ್ಸುಗಳು ಕಪ್ಪಾಗಿಯೇ ಇದ್ದವು. ನಾನು ಸತ್ಯ, ಪ್ರಾಮಾಣಿಕತೆ ಹೂತು ಸಮಾಧಿ ಮಾಡಲು ನೋಡಿದೆ, ಇವೆಲ್ಲ ಆಗಲೇ ಹೂತು ಸಮಾಧಿ ಮಾಡಿ ಚಪ್ಪಡಿಕಲ್ಲು ಎಳೆದಿದ್ದರು. ನಾನು ಗಾಂಧಿಯನ್ನು, ಬುದ್ಧ, ಬಸವರನ್ನು ಮಾತನಾಡಿಸಿ ನೋಡಿದೆ, ಅವರು ಮೌನವಾಗಿದ್ದರು. ಅವರ ತತ್ವ ಸಿದ್ಧಾಂತಗಳು ಪ್ರೇತಗಳಾಗಿ ಗಹಗಹಿಸಿ ನಗುತ್ತಿದ್ದವು, ಪ್ರೇತಗಳಾಗಿ ಗಹಗಹಿಸಿ ನಗುತ್ತಿದ್ದವು. ಕವಿತೆ ಎರಡು, ನನ್ನ ಚಲುವನ್ನಷ್ಟೇ. ನನ್ನ ಚಲುವನ್ನಷ್ಟೇ ನನಗೆ ಒಪ್ಪಿಸುವ ಕನ್ನಡಿಯೇ, ಒಂದಿಷ್ಟು ಕಾಲ ವಿರಮಿಸು. ಮನದ ಕನ್ನಡಿ ಆಹ್ವಾನಿಸಿದ್ದೇನೆ, ನೋಡಿಕೊಳ್ಳಬೇಕು ಸರಿ ತಪ್ಪುಗಳ ಲೆಕ್ಕ. ನನ್ನ ಚಲುವನ್ನಷ್ಟೇ ನನಗೆ ಒಪ್ಪಿಸುವ ಕನ್ನಡಿಯೇ, ಒಂದಿಷ್ಟು ಕಾಲ ವಿರಮಿಸು. ಮನದ ಕನ್ನಡಿ ಆಹ್ವಾನಿಸಿದ್ದೇನೆ, ನೋಡಿಕೊಳ್ಳಬೇಕು ಸರಿ ತಪ್ಪುಗಳ ಲೆಕ್ಕ. ನನ್ನ ಮಾತುಗಳನ್ನಷ್ಟೇ ನನಗೆ ಒಪ್ಪಿಸುವ ಧ್ವನಿ ಸುರುಳಿಯೇ, ಒಂದಿಷ್ಟು ಕಾಲ ವಿರಮಿಸು. ಆಡಿದ ಮಾತುಗಳ ತೂಕಕ್ಕಿಟ್ಟಿದ್ದೇನೆ, ನೋಡಿಕೊಳ್ಳಬೇಕು ಸೋಲು ಗೆಲುವುಗಳ ಲೆಕ್ಕ. ನನ್ನ ಮಾತುಗಳನ್ನಷ್ಟೇ ನನಗೆ ಒಪ್ಪಿಸುವ ಧ್ವನಿ ಸುರುಳಿಯೇ, ಒಂದಿಷ್ಟು ಕಾಲ ವಿರಮಿಸು. ಆಡಿದ ಮಾತುಗಳ ತೂಕಕ್ಕಿಟ್ಟಿದ್ದೇನೆ, ನೋಡಿಕೊಳ್ಳಬೇಕು ಸೋಲು ಗೆಲುವುಗಳ ಲೆಕ್ಕ. ದೂರ ತೀರಕ್ಕೆ ಸಾಗುವ ಬದುಕಿಗೆ ನಮ್ಮ ನಾವಿಗೆ ನಾವೇ ನಾವಿಕ, ಉಳಿಯಬಾರದು ಯಾವ ಲೆಕ್ಕ. ದೂರ ತೀರಕ್ಕೆ ಸಾಗುವ ಬದುಕಿಗೆ ನಮ್ಮ ನಾವಿಗೆ ನಾವೇ ನಾವಿಕ, ಉಳಿಯಬಾರದು ಯಾವ ಲೆಕ್ಕ. ಕವಿತೆ ಮೂರು, ಕತ್ತಲೆಗೆ ಬೆಳಕ ಹೊತ್ತಿಸುವುದು ಬೇಡವಾಗಿದೆ. ಕತ್ತಲೆಗೆ ಬೆಳಕ ಹೊತ್ತಿಸುವುದು ಬೇಡವಾಗಿದೆ. ಇರುಳಲ್ಲೂ ಸುಳ್ಳುಗಳೇ ಸತ್ಯದ ಬಾಗಿಲು ಮುಚ್ಚಿವೆ. ಇರುಳಲ್ಲೂ ಸುಳ್ಳುಗಳೇ ಸತ್ಯದ ಬಾಗಿಲು ಮುಚ್ಚಿವೆ. ಕಣ್ಣಿದ್ದವರು ಏನೂ ಕಾಣಿಸುತ್ತಿಲ್ಲವೆಂಬ ಕನವರಿಕೆಯಲ್ಲಿ ಮುಳುಗಿದ್ದಾರೆ. ದಾರಿಗೆ ಮುಳ್ಳನ್ನು ಹೂವ ತಂದವರೇ ಹಚ್ಚಿದ್ದಾರೆ. ದಾರಿಗೆ ಮುಳ್ಳನ್ನು ಹೂವ ತಂದವರೇ ಹಚ್ಚಿದ್ದಾರೆ. ತುಂಬಿದ ಕೊಡಕ್ಕೂ ಕಂಡ ಕಂಡಲ್ಲಿ ತೂತು ಕೊರೆದಿದ್ದಾರೆ. ಮನದ ಸ್ವಚ್ಛತೆಗೆ ತನುವ ಮೈಲಿಗೆಯಾಗಿಸಿ ಹೃದಯದ ಗಾಯಗಳಿಗೆ ಹೊಸ ನೋವುಗಳ ಪಾಲಿ ಬಿಟ್ಟಿದ್ದಾರೆ. ಮನದ ಸ್ವಚ್ಛತೆಗೆ ತನುವ ಮೈಲಿಗೆಯಾಗಿಸಿ ಹೃದಯದ ಗಾಯಗಳಿಗೆ ಹೊಸ ನೋವುಗಳ ಪಾಲಿ ಬಿಟ್ಟಿದ್ದಾರೆ. ಇಂಥದೇ ನಾಳೆ ಇರುತ್ತದೆ ಎಂದು ಯಾರು ಹೇಳಿದರು? ಇಂಥದೇ ನಾಳೆ ಇರುತ್ತದೆ ಎಂದು ಯಾರು ಹೇಳಿದರು? ಕನಸುಗಳಿಗೆ ತೆರೆದಷ್ಟು ಆಕಾಶ, ಕನಸುಗಳಿಗೆ ತೆರೆದಷ್ಟು ಆಕಾಶ, ಬಯಲ ತುಂಬ ಬೆಳಕಿನ ಪ್ರಕಾಶ, ಬಯಲ ತುಂಬ ಬೆಳಕಿನ ಪ್ರಕಾಶ. ಧನ್ಯವಾದಗಳು.